ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾವಿವತ್ತು ನಿಮ್ಮನ್ನು ಒಂದು ಅದ್ಭುತವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಆ ಸ್ಥಳ ಯಾವುದೆಂದರೆ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಗೌಡಗೆರೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶಕ್ತಿಮಾತೆ ಚಾಮುಂಡೇಶ್ವರಿ ವಿಗ್ರಹವನ್ನು ನೋಡಲು ನಾವು ಇಂದು ಹೊರಟಿದ್ದೇವೆ. ನಮ್ಮ ಜೊತೆ ನೀವು ಬನ್ನಿ, ನೋಡ್ಕೊಂಬರೋಣ. ಯಾವ ರೀತಿ ಇದೆ ವಿಗ್ರಹ, ಏನೇನು ವಿಶೇಷತೆ ಇದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಈ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕಾಗಿ ವಿನಂತಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಈ ದೇವಿಯ ಸನ್ನಿಧಾನವು ಬೆಂಗಳೂರಿನಿಂದ ಎಪ್ಪತ್ತೈದು ಕಿಲೋಮೀಟರ್ ಹಾಗೂ ಎಲೆಕ್ಟ್ರಾನ್ ಸಿಟಿಯಿಂದ ತೊಂಬತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಚನ್ನಪಟ್ಟಣದಿಂದ ಕೇವಲ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಚನ್ನಪಟ್ಟಣದ ಹತ್ರ ಒಂದು ದೇವಸ್ಥಾನ ಇದೆ, ದೇವಿದು ವಿಗ್ರಹ ಇದೆ, ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ. ಅದು ಪಂಚಲೋಹದಿಂದ ಮಾಡಿದ್ದಾರೆ ಆ ಚಾಮುಂಡೇಶ್ವರಿ ವಿಗ್ರಹ.
ಚನ್ನಪಟ್ಟಣದಿಂದ ಈ ದೇವಿಯ ಸನ್ನಿಧಾನಕ್ಕೆ ಬರಲು ಬಸ್ ಹಾಗೂ ಆಟೋಗಳ ಸೌಕರ್ಯವಿದೆ.
ಬನ್ನಿ ಎಲ್ಲ ನೋಡ್ಕೊಂಬರೋಣ ಹೇಗಿದೆ ಅಂತ.
ಪ್ರಯಾಣಿಕರು ಈ ಸೌಲಭ್ಯವನ್ನು ಸದುಪಯೋಗ ಮಾಡಿಕೊಳ್ಳಲು ವಿನಂತಿಸಿಕೊಳ್ಳುತ್ತೇನೆ.
ಹೆಂಗ ಇಲ್ಲಿ ಟೋಲ್ ರಶ್ ಇಲ್ಲ, ಬೇಗ ಹೋಗ್ಬಿಡ್ಬೋದು. ಟೋಲ್ ರಶ್ ಇಲ್ಲ, ಬೇಗ ಹೋಗ್ಬೋದು.
ಇವಾಗ ನಾವು ಎಲೆಕ್ಟ್ರಾನ್ ಸಿಟಿ ನೈಸ್ ರೋಡ್ ಟೋಲಲ್ಲಿದ್ದೀವಿ. ಇಲ್ಲಿಂದ ಮೈಸೂರು ರೋಡ್ಗೆ ಟೋಲ್ ತಗೊಂಡು ಹೋಗ್ಬೇಕು.
ಹಾಂ ಹಾಂ
ಬನ್ನಿ, ಮೈಸೂರು ರೋಡ್ಗೆ ಟೋಲ್ ತಗೊಂಡು ಮುಂದೆ ಪ್ರಯಾಣ ಬೆಳೆಸೋಣ.
ಹ್ಞೂ ಮೈಸೂರು ಅಂತ
ಇವಾಗ ನಾವು ಟೋಲ್ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ನಾವು ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ನೋಡಿ, ಇವಾಗ ನಾವೆಲ್ಲ ಟೋಲ್ ತಗೊಂಡ್ವಿ. ಇವಾಗ ಮೈಸೂರು ರೋಡಿಗೆ ಟೋಲ್ ತಗೊಂಡಿದ್ದೀವಿ.
ಬನ್ನಿ, ವಾತಾವರಣ ಮಾತ್ರ ಸಖತ್ತಾಗಿದೆ ಹೋಗೋದಕ್ಕೆ.
ಇಲ್ಲಿಂದ ಚನ್ನಪಟ್ಟಣಕ್ಕೆ ಹೋಗ್ಬೇಕು.
ಬಿಸಿಲು ಕಡಿಮೆ ಇದೆ, ಆರಾಮಾಗಿದೆ ವಾತಾವರಣ.
ನೋ ನೋಡಿ, ಇವಾಗ ನೈಸ್ ರೋಡ್ಗೆಲ್ಲ ಗೌರ್ಮೆಂಟ್ ಬಸ್ ಬಿಟ್ಟು ತುಂಬ ಅನುಕೂಲ ಮಾಡಿದ್ದಾರೆ ಜನಗಳಿಗೆ.
ಎಲೆಕ್ಟ್ರಾನ್ ಸಿಟಿಯಿಂದ ಸೀದಾ ಮಾಧವರಕ್ಕೆ ಕನೆಕ್ಟ್ ಆಗುತ್ತೆ ಈ ರೋಡು.
ನೋಡಿ, ಇವಾಗೆಲ್ಲ ಗೌರ್ಮೆಂಟ್ ಬಿಟ್ಬಿಟ್ಟು ನೈಸ್ ರೋಡ್ಗೆ ತುಂಬ ಅನುಕೂಲ ಆಗಿದೆ ಜನಗಳಿಗೆ.
ಈ ಥರ ಬಸ್ ಬಿಟ್ಟಿರೋದ್ರಿಂದ ಹೆಣ್ಮಕ್ಳಿಗೂ ಹಾಗೂ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಅವರು ಆರಾಮಾಗಿ ನಿರ್ಭಯದಿಂದ ಓಡ್ ಓಡಾಡ್ಕೊಂಡಿರ್ಬೋದು.
ಇಲ್ಲಿಂದ ನೈಸ್ ರೋಡಿಂದ ಸಿ ಎಲೆಕ್ಟ್ರಾನ್ ಸಿಟಿಯಿಂದ ಸೀದಾನ
ಇವಾಗ ನಾವು ಮೈಸೂರು ರೋಡ್ ಟೋಲ್ ಹತ್ರ ಬಂದ್ವಿ. ತುಂಬ ರಶ್ ಇದೆ ನೋಡಿ, ವೆಹಿಕಲ್ಗಳೆಲ್ಲ ಜಾಸ್ತಿ ಇದ್ದಾವೆ.
ಬೈಕ್ನವ್ರಿಗೆ ಸೈಡಲ್ಲಿ ಹೋಗ್ಬೋದು.
ಬನ್ನಿ, ಈ ಟೋಲ್ ಪಾಸ್ ಆಗಿಬಿಟ್ಟು ಮುಂದೆ ಹಾಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಹಾಗೆ ಮುಂದೆ ಹೋಗ್ತಾ ಲೆಫ್ಟ್ ಸೈಡಲ್ಲಿ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಆ ದೇವಸ್ಥಾನ ಯಾವುದೆಂದರೆ ಆದಿಶಕ್ತಿ ಕೆಂಪಮ್ಮ ದೇವಿ ಮತ್ತು ಶ್ರೀ ಜಾಜಿರಮ್ಮ ದೇವಿ ದೇವಸ್ಥಾನ.
ಹಾಂ, ಇಲ್ಲಿ ಹ್ಞೂ ಹೋಗೋಣ.
ಬನ್ನಿ, ಆ ದೇವಸ್ಥಾನ ತುಂಬ ಅದ್ಭುತವಾಗಿದೆ.
ಇಲ್ಲಿ ಬೈಕ್, ಹ್ಞೂ, ಇಲ್ಲಿ ದಾರಿ ಎಲ್ಲ ಐತೆ ಬೈಕ್.
ಮೊದಲಿಂದಲೂ ಆ ದೇವಸ್ಥಾನ ನೋಡಬೇಕು ನೋಡಬೇಕು ಅಂತ ಇದ್ವಿ, ಆದರೆ ನೋಡೋಕ್ಕೆ ಕಾಲ ಕೂಡಿ ಬಂದಿಲ್ಲ. ಇವಾಗ ಕಾಲ ಕೂಡಿ ಬಂದಿದೆ. ಬನ್ನಿ, ಆ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ಇದೇ ನೋಡಿ ಆ ದೇವಸ್ಥಾನ. ಈ ದೇವಸ್ಥಾನ ಮೈಸೂರು ಟೋಲ್ ಪಕ್ಕದಲ್ಲಿಯೇ ಇದೆ. ಹಾಗಾದರೆ ಇನ್ನೇಕೆ ತಡ, ಬನ್ನಿ ದೇವಿಯ ದರ್ಶನ ಪಡೆಯೋಣ. ದೇವಿಯ ದರ್ಶನ ಪಡೆದು ಪುನೀತರಾಗೋಣ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ದಿನಾಂಕ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಈ ದೇವಿಯ ಜಾತ್ರಾ ಮಹೋತ್ಸವ ಇದೆ.
ಹಾಂ, ದೇವಸ್ಥಾನ.
ದಯವಿಟ್ಟು ಎಲ್ಲರೂ ಬಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ಹಾಂ,
ಬನ್ನಿ ಸ್ನೇಹಿತರೆ, ಇಲ್ಲಿನ ದೇವಸ್ಥಾನದ ಬಗ್ಗೆ ಹೆಚ್ಚಿನ ವಿಷಯಗಳನ್ನು ಇಲ್ಲಿನ ಅರ್ಚಕರಿಂದ ತಿಳಿದುಕೊಳ್ಳೋಣ ಬನ್ನಿ.
ದೇವಸ್ಥಾನ.
ಅವ್ರಿಗೆ ಒಂದು ನಲ್ವತ್ತು ವರ್ಷ ಏಜ್ ಇರಬೇಕಾದ್ರೆ ಅಮ್ಮ ಒಲ್ದು ಬಂದಿದ್ದು.
ಹಾಂ ಹಾಂ ನಲ್ವತ್ತು ವರ್ಷ
ಹ್ಞೂ
ಅದಾದಮೇಲೆ ಹ್ಞೂ ಅದಾದಮೇಲೆ ನಮ್ಮ ತಾತವ್ರಿಗೆ ಅಮ್ಮ ಇದು ಬ ಇದಾಗಿರೋದು.
ಏಜ್ ಆದಮೇಲೆ ಅಮ್ಮ ಒಲ್ದು ಬಂದಿರೋದು. ಹಾಂ,
ಹ್ಞೂ
ಈಗ ನಾನು ಅವ್ರ ಮೊಮ್ಮಗ, ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದೇ ಅದೇ.
ಮಾಡ್ಕೊಂಡು ಹೋಗ್ತೀವಿ. ನೀವು ಎಷ್ಟು ವರ್ಷ
ಇನ್ನೊಬ್ರು ನಮ್ಮ ಮಾವರಿದ್ದಾರೆ.
ಹಾಂ
ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡು ಹೋಗ್ತಿದ್ದೀರಾ?
ನನಗಿವಾಗ ಇಪ್ಪತ್ತಾರು ವರ್ಷ.
ಹ್ಞೂ
ಇಪ್ಪತ್ತಾರು.
ಇನ್ನೊಬ್ರು ನಮ್ಮ ಮಾವರಿದ್ದಾರೆ,
ಹಾಂ
ಹಾಂ ಹಾಂ ಹಾಂ
ಪ್ರಧಾನ ಅರ್ಚಕರು ಅವರು.
ಹಾಂ ಹಾಂ ಹಾಂ
ಅಂದರೆ ನಮ್ಮ ತಾತ ತಾತವರ ಮಗ ಅವರು.
ಹಾಂ
ಹಾಂ ಹಾಂ
ನಮ್ಮ ತಾತವ್ರ ಕಾಲವಾದ ನಂತರ ಇವಾಗ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾಂ
ಅವರು ಅವ್ರ ಜೊತೆಗೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಅದೇ ಅದೇ.
ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಪೌರ್ಣಮಿಲಿ ವಿಶೇಷ ಪೂಜೆ ಇರುತ್ತೆ.
ಹಾಂ ಹಾಂ
ಅಮಾವಾಸ್ಯೆ ಪೌರ್ಣಮಿಗೆ ಅನ್ನದಾನ ಆಗುತ್ತೆ.
ಅನ್ನದಾನ. ಹಾಂ
ಹ್ಞೂ ಅನ್ನದಾನ ಆಗುತ್ತೆ. ಮಧ್ಯಾಹ್ನ ಹನ್ನೊಂದು ಗಂಟೆ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ.
ಹಾಂ
ಬೆಳಗ್ಗೆ ಮಂಗಳವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ ಎಂಟರಿಂದ ಸಂಜೆ ಎಂಟೂವರೆ ತನಕ ಅಮ್ಮನ ದರ್ಶನ ಅವಕಾಶ ಇರುತ್ತೆ.
ಅದೇ.
ಅಮಾವಾಸ್ಯೆ ಪೌರ್ಣಮಿ, ಮಂಗಳವಾರ, ಶುಕ್ರವಾರ, ಭಾನುವಾರ ಇಲ್ಲಿ ಅಮ್ಮನ ವಿಶೇಷ.
ಹ್ಞೂ
ಇಲ್ಲಿ ಗಾಳಿ ಪೀಡೆ ಇರೋರು, ಮಾಟ ಮಂತ್ರ ಇರೋರು, ಏನೇ ತೊಂದರೆ ಅಂತ ಬಂದರೆ ಬೇಗ ಪರಿಹಾರ ಆಗುತ್ತೆ.
ಹಾಂ
ಹಾಂ
ನಂಬಿಕೆಯಿಂದ ಬರಬೇಕು. ಅವ್ರ ಶ್ರದ್ಧೆ
ಅದೇ ಅದೇ.
ಹಾಂ ನಂಬಿ ಬರಬೇಕು ದೇವರು.
ಭಕ್ತಿಯಿಂದ ಶ್ರದ್ಧೆ ಭಕ್ತಿಯಿಂದ ಬಂದು ಅಮ್ಮನ ನಡ್ಕೊಂಡು ಹೋದರೆ
ಹಾಂ ಹಾಂ
ಹಾಂ
ಅವ್ರಿಗೆ ಇರುವಂಥ ಪರಿಹಾರ ಕಷ್ಟಗಳನ್ನ ಪರಿಹಾರ ಮಾಡಿಕೊಡ್ತಾರೆ. ಇಲ್ಲಿ ಜಾತ್ರೆ ಅಂತ ಹೇಳಿ ಮ ಏನು ಮಾಡ್ತೀವಿ, ಆ ಜಾತ್ರೆ ದಿವಸ ಭಾನುವಾರ ದಿವಸ ಇಲ್ಲಿ ಬಂದು ಒಕ್ಲಾಗಿ ನಡೆಯೋದು ಅಂತೇಳಿ ಒಂದು ಪದ್ಧತಿ ಇದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಒಕ್ಲಾಗೋದು ಅಂತಂದರೆ ಇಲ್ಲಿ ಬಂದು ಪ್ರತಿ ವರ್ಷ ಬಂದು ಅವ್ರ ಅಮ್ಮನಿಗೆ ಇಲ್ಲಿ ಏನು ಅವರು ನಡ್ಕೊಂಡಿರ್ತಾರೋ ಅವ್ರು ಇಲ್ಲಿ ಬಂದು ನಾನ್ ವೆಜ್ ಊಟ ಆಗೋದು.
ಹಾಂ ಹಾಂ ಹಾಂ
ಬಂದು ಇಲ್ಲಿ ಬಂದವ್ರಿಗೆ ಊಟ ಮಾಡಿ ಅಡುಗೆ ಮಾಡಿ ಹಾಕ್ಬಿಟ್ಟು ಹೋಗ್ತಾರೆ.
ಹ್ಞೂ ಹಾಂ ಹಾಂ
ತಂಬಿಟ್ಟಿನ ಆರತಿ, ಮಡ್ಲಕ್ಕಿ ಎಲ್ಲ ಕಟ್ಟಿ ಹಾಕ್ಬಿಟ್ಟು ಹೋಗ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅಮ್ಮನಿಗೆ ಇಲ್ಲಿ ಮಡ್ಲಕ್ಕಿ ಹರಕೆ ಅಂತೇಳಿ ವಿಶೇಷ.
ಹಾಂ
ಹಾಂ
ಅಮಾವಾಸ್ಯೆ ಪೌರ್ಣಮಿಲಿ ತಡೆ ಹೊಡೆಯೋದು ಅಂತೇಳಿ ಮಾಡ್ತೀವಿ.
ಹ್ಞೂ
ಏನಾದರೂ ವ್ಯವಹಾರ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ ಏನಾದರೂ ಪರಿಹಾರ ಆಗಲಿ ಅಂತೇಳಿ ತಡೆ ಹೊಡೆಯೋದು.
ಹಾಂ
ಇದು ಅಮ್ಮನ ಒಂದು ವಿಶೇಷತೆ.
ಬನ್ನಿ. ಹಾಂ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಬಂದ್ಬಿಟ್ಟು ಸೋಮಶೇಖರ್ ಅಂತ.
ಸೋಮಶೇಖರ್. ಹಾಂ, ಮ ಮನೆ ಕರ್ಕೊಂಡು ಹೋದ ಇದು?
ಪ್ರೇಷಕ್ಕೆ ಹಾಂ ಗುರುಪ್ರೇಷಕ್ಕೆ ಮತ್ತು ಅವ್ರು ಏನಾರು ಹರಕೆ ಮಾಡ್ಕೊಂಡಿರ್ತಾರಲ್ಲ,
ಹಾಂ ಹಾಂ
ಹಾಂ ಹಾಂ ಹಾಂ.
ಆವಾಗ ಮನೆಗಳನ್ನ ಕರ್ಕೊಂಡು ಹೋಗ್ತಾರೆ. ಇಲ್ಲಿ
ಹಾಂ
ಯೂಟ್ಯೂಬ್ ಚಾನಲ್ ನಿಮ್ಮದು.
ನಮ್ಮ
ನೋಡಿ, ಈ ದೇವಿಯು ಪ್ರಥಮವಾಗಿ ಈ ಹುತ್ತದಿಂದ ಉದ್ಭವಿಸಿತು ಎಂದು ಹೇಳಲಾಗುತ್ತದೆ.
ಇರ್ತಾರೆ.
ಹಾಂ
ಆಮೇಲೆ ಅವ್ರಿಗೆ ಏನಾದ್ರು ಸಮಸ್ಯೆ ಮಾಡೋರು ಇರ್ತಾರೆ.
ಹಾಂ
ಅವ್ರ ಹೆಸರು ಬರ್ದ್ಬಿಟ್ಟು ಉಂಡಿಗೆ ಹಾಕ್ಬಿಟ್ಟು ಆ, ಇಲ್ಲಿ ಅವ್ರ ಬಾಯಿಗೆ ಬೀಗ ಹಾಕ್ಲಿ ಅಂತೇಳಿ ಇಲ್ಲಿಗೆ ಹಾಕ್ಬಿಟ್ಟು ಹೋಗ್ತಾರೆ.
ಹಾಂ ಹೌದಾ? ಹಾಂ
ನೋಡಿ, ಇವಾಗ ದೇವಸ್ಥಾನ ನೋಡಿದ್ದೆಲ್ಲ ಮುಗೀತು. ನೋಡಿ, ಟ್ರಾಫಿಕ್ ಯಾವ ಥರ ಇದೆ. ಮೈಸೂರು ಟೋಲ್ ಪಕ್ಕನೇ ಇದೆ ಇದು. ನೀವೊಂದ್ಸರಿ ಈ ಕಡೆ ಬಂದಾಗ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ನಾವಿವಾಗ ಈ ದೇವಸ್ಥಾನ ನೋಡಿದ್ದೆಲ್ಲ ಆಯಿತು. ಇವಾಗ ಚನ್ನಪಟ್ಟಣಕ್ಕೆ ಹೊರಡ್ತಾ ಇದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಅಲ್ಲಿನ ದೇವಸ್ಥಾನ ಯಾವ ಥರ ಇದೆ, ದೇವಿಯ ವಿಗ್ರಹ ಯಾವ ಥರ ಇದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ.
ಹಾಂ, ಬೈಕಲ್ಲೇ.
ಇವಾಗ ನಾವು ಮೈಸೂರು ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ತಾ ಇದ್ದೀವಿ. ರಾಮನಗರ ಹಾಗೂ ಚ ಚನ್ನಪಟ್ಟಣ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ. ಈಗ ವಾತಾವರಣ ಕೂಲಾಗಿದೆ, ತುಂಬ ಅದ್ಭುತವಾಗಿದೆ ಪ್ರಯಾಣ ಮಾಡೋದಕ್ಕೆ ಈ ಸಮಯ. ಬನ್ನಿ ಹೋಗೋಣ, ಇನ್ನೇಕೆ ತಡ. ಹಾಗೆ ಮುಂದೆ ಹೋಗ್ತಾ ಇರುವಾಗ ಇಲ್ಲೊಂದು ಹೋಟ್ಲು ಕಾಣ್ತು. ನಮಗೆ ತುಂಬ ಹೊಟ್ಟೆ ಹಸಿವಾಗಿತ್ತು. ಬನ್ನಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬೈಕ್ ನಿಲ್ಲಿಸಿ ಇಲ್ಲಿ ಊಟ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ಚಿತ್ರಾನ್ನ, ಇಡ್ಲಿ, ವಡೆ ಎಲ್ಲ ಸಿಗುತ್ತೆ. ತುಂಬ ಅದ್ಭುತವಾಗಿ ಮಾಡ್ತಾರೆ. ಬಿಡದಿ ತಟ್ಟೆ ಇಡ್ಲಿ ಅಂತೂ ಇಲ್ಲಿ ತುಂಬ ಫೇಮಸ್ಸು. ಈ ಹೋಟೆಲಿನ ಇಡ್ಲಿ ತಿನ್ನಲು ಜನ ನೂಕ್ನುಗ್ಲು ಬೀಳ್ತಾರೆ. ಈ ಹೋಟ್ಲು ಹೈವೇ ಪಕ್ಕದಲ್ಲೇ ಇದೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನೀವು ಒಂದ್ಸರಿ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗಿ.
ಟ್ರೈನ್ ಹೋಗುತ್ತೆ ನೋಡಿ, ಟ್ರೈನ್. ಒಳ್ಳೆ ಇದು ಸಿಕ್ತದ, ಅದೇ ಕದೆ ಅದೇ ಕದೆ ಸಿಕ್ತು. ಟ್ರೈನ್
ಒಳ್ಳೆ ಹೈವೇ ಚೆನ್ನಾಗೈತೆ. ಇವಾಗೆಲ್ಲ ತಿಂಡಿ ತಿಂದಿದ್ದಾಯಿತು. ಇವಾಗ ನಾವು ಚನ್ನಪಟ್ಟಣಕ್ಕೆ ಬಂದಿದ್ದೀವಿ. ನೋಡಿ, ಇಲ್ಲಿ ಕೋರ್ಟ್ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ಇಲ್ಲಿಂದ ಬಲಗಡೆಗೆ ಒಂದು ರೋಡು ಸ್ಟ್ರೈಟ್ ಹೋಗುತ್ತೆ.
ಲಾಸ್ಟಿಗೆ ಹೋಗ್ಬೇಕು
ಆ ರೋಡ್ ಗುಂಟೆ ಹೋದರೆ ಕೇವಲ ಹದಿನಾರು ಕಿಲೋಮೀಟ್ರ್ ಇದೆ. ಇಲ್ಲಿಂದ ಗೌಡಗೆರೆ ಎಂಬ ಗ್ರಾಮ ಸಿಗುತ್ತೆ. ಅಲ್ಲಿ ಈ ದೇವಿಯು ನೆಲೆಗೊಂಡಿದ್ದಾಳೆ. ಬನ್ನಿ ನೋಡ್ಕೊಂಡು ಬರೋಣ.
ಅಲ್ಲ.
ಇವಾಗ ನಾವು ಗೌಡಗೆರೆಗೆ ಬಂದಿದ್ದೀವಿ.
ಹಾಂ
ಬನ್ನಿ ದೇವಸ್ಥಾನದ ಹತ್ರ ಹೋಗಿ ದೇವಸ್ಥಾನ ಯಾವ ಥರ ಇದೆ ಎಲ್ಲ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇವತ್ತು ಸಂಡೇ ಆದ್ದರಿಂದ ತುಂಬ ಜನ ಬಂದಿದ್ದಾರೆ. ತುಂಬ ಜನ ಸೇರಿಬಿಟ್ಟಿದ್ದಾರೆ ಇಷ್ಟೊತ್ತಿಗೆ. ಅಲ್ಲೇ ಬೈಕ್ ಪಾರ್ಕಿಂಗ್ ಮಾಡೋಕ್ಕೆ ಜಾಗನೇ ಇಲ್ಲ, ಅಷ್ಟು ಜನ ಬಂದಿದ್ದಾರೆ.
ಹ್ಞೂ, ಅದಕ್ಕೆ ಇರಬಾರ್ದು ಒಂಚೂರು.
ಗಾಡಿಗಳು ಅಷ್ಟೇ, ತುಂಬ ಗಾಡಿಗಳು ಬಂದಿದ್ದಾವೆ. ನೋಡಿ ಫ್ರೆಂಡ್ಸ್, ಇದೇ ಬೈಕ್ ಪಾರ್ಕಿಂಗ್. ಈಗಾಗಲೇ ತುಂಬ ಬೈಕ್ ಬಂದು ನಿಂತಿದ್ದಾವೆ.
ಹ್ಞೂ, ಸರಿ, ಯಾವತ್ತು?
ಈ ಥರ ಬೈಕ್ ಪಾರ್ಕಿಂಗ್ ಎರಡು ಮೂರು ಕಡೆ ಇದ್ದಾವೆ. ಬನ್ನಿ, ತುಂಬ ಜನ ಬಂದಿದ್ದಾರೆ ದೇವಸ್ಥಾನ ನೋಡೋದಕ್ಕೆ.
ಡಿಸ್ಟರ್ಬ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಆ ಕಡೆ ಸೈಡ್ ನೋಡಿ, ರಾಶಿ ರಾಶಿ ತೆಂಗಿನಕಾಯಿ ತಂದು ಹಾಕಿದ್ದಾರೆ ಭಕ್ತಾದಿಗಳು. ಅವರು ಹರಕೆ ಮಾಡ್ಕೊಂಡು ಅವ್ರ ಕಷ್ಟ ನೆರವೇರಿದಾಗ ಇಲ್ಲಿ ತೆಂಗಿನಕಾಯಿ ಕಟ್ಟೋದು ರೂಢಿಯಲ್ಲಿದೆ. ನೋಡಿ, ಇವತ್ತು ಸಂಡೇ ಆದ್ರಿಂದ ತುಂಬ ಜನ ಬಂದಿದ್ದಾರೆ. ಕಾಲಿಡಕ್ಕೆ ಜಾಗಿಲ್ಲ, ಅಷ್ಟು ರಶ್ ಇದೆ ನೋಡಿ. ತುಂಬ ಜನ ಬಂದಿದ್ದಾರೆ. ಬನ್ನಿ, ನಾವು ಸಹ ಅವ್ರ ಜೊತೆ ದೇವಿಯ ದರ್ಶನ ಪಡೆಯೋಣ. ಈ ದೇವಿಯ ವಿಗ್ರಹವನ್ನು ಪಂಚಲೋಹಗಳಿಂದ ಮಾಡಿದ್ದಾರೆ. ಈ ಪಂಚಲೋಹಗಳೆಂದರೆ ಹಿತ್ತಾಳೆ, ತಾಮ್ರ, ಬೆಳ್ಳಿ, ಚಿನ್ನ, ಕಬ್ಬಿಣ. ಈ ಎಲ್ಲ ಲೋಹಗಳಿಂದ ಈ ವಿಗ್ರಹವು ಮಾಡಲ್ಪಟ್ಟಿದೆ. ಇದು ಭೂಮಿಯಿಂದ ಸುಮಾರು ಅರವತ್ತಡಿ ಎತ್ತರ ಕಾಣುತ್ತದೆ ಹಾಗೂ ಇದರ ತೂಕ ಮೂವತ್ತೈದು ಸಾವಿರ ಕೆ ಜಿ. ಈ ವಿಗ್ರಹವನ್ನು ಪಠನ್ ಎಂಬ ಮುಸ್ಲಿಂ ವ್ಯಕ್ತಿ ತಯಾರು ಮಾಡಿದ್ದಾರೆ. ಈ ವಿಗ್ರಹಕ್ಕೆ ಹದಿನೆಂಟು ಕೈ ಹಾಗೂ ಹದಿನೆಂಟು ಕೈಗೆ ಹದಿನೆಂಟು ಆಯುಧ ಇದ್ದಾವೆ. ನೀವು ಇಲ್ಲಿ ಹದಿನೆಂಟು ಶಕ್ತಿಪೀಠಗಳನ್ನು ಒಂದೇ ಕಡೆಯಲ್ಲಿ ನೋಡಬಹುದು. ಇಂಡಿಯಾದಲ್ಲಿ ಹದಿನೇಳು ಶಕ್ತಿಪೀಠಗಳು ಹಾಗೂ ಫಾರಿನ್ನಲ್ಲಿ ಒಂದು ಶಕ್ತಿಪೀಠ ಇದೆ. ಶ್ರೀ ಚಾಮುಂಡೇಶ್ವರಿ ತಾಯಿಯ ಪಾದಗಳ ನಡುವೆ ಸಪ್ತ ನದಿಗಳು, ಸಪ್ತ ಸರೋವರಗಳ ಹಾಗೂ ಇಪ್ಪತ್ತೇಳು ಪುಣ್ಯಕ್ಷೇತ್ರಗಳ ನೀರನ್ನು ತರಿಸಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಚಾಮುಂಡೇಶ್ವರಿ ವಿಗ್ರಹವನ್ನು ಅಘೋರಿಗಳ ಪ್ರೇರೇಪಣೆಯಲ್ಲಿ ನಿರ್ಮಿಸಲಾಗಿದೆ. ಈ ವಿಗ್ರಹವನ್ನು ನಿರ್ಮಾಣ ಮಾಡಲು ಭಕ್ತಾದಿಗಳು ತಮ್ಮ ಮನೆಯಲ್ಲಿನ ತಾಮ್ರ, ಹಿತ್ತಾಳೆ, ಕಂಚು ಹಾಗೂ ಕಬ್ಬಿಣದಂಥ ವಸ್ತುಗಳನ್ನು ದಾನ ಮಾಡಿದ್ದಾರೆ. ಮನೆಯಲ್ಲಿ ಬಳಸದೇ ಇರುವ ಹಳೆ ಹಿತ್ತಾಳೆ ಪಾತ್ರೆಗಳನ್ನು ಈ ದೇವಿ ನಿರ್ಮಾಣ ಮಾಡಲು ಭಕ್ತಾದಿಗಳು ತಮ್ಮ ಮನೆಯಿಂದ ತಂದುಕೊಟ್ಟಿದ್ದಾರೆ. ಹಾಗೂ ಚಿನ್ನ, ಬೆಳ್ಳಿ ತಮಗೆ ಅನುಕೂಲವಾಗುವಂತೆ ಏನೇನು ವಸ್ತು ಇರುತ್ತೋ ಅದೆಲ್ಲ ಕೊಟ್ಟಿದ್ದಾರೆ ಈ ದೇವಿ ವಿಗ್ರಹ ಮಾಡಲು. ನೋಡಿ, ದೇವಿಯ ಮುಂದೆ ಉಪ್ಪಿನ ರಾಶಿ ಇದೆ. ಇದೇನೆಂದರೆ ತಮ್ಮ ಕಷ್ಟ ಬಂದಾಗ ಭಕ್ತಾದಿಗಳು ಹರಕೆ ಮಾಡ್ಕೊಂಡು ಈ ಥರ ಉಪ್ಪಿನ ರಾಶಿ ಇಲ್ಲಿ ಹಾಕ್ತಾರೆ. ಎಲ್ಲರೂ ಉಪ್ಪು ತಂದು ಹಾಕ್ತಾರೆ. ಬೇಸಿಗೆ ಬಿಸಿಲಿದ್ದರೂ ಕೂಡ ಜನ ಲೆಕ್ಕಿಸದೆ ಸಾಲು ಸಾಲಾಗಿ ದೇವಿಯ ದರ್ಶನ ಪಡೆಯಲು ತಂಡೋಪ ತಂಡೋಪವಾಗಿ ಬರ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ತುಂಬ ಜನ ಬಂದಿದ್ದಾರೆ. ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಅಷ್ಟು ರಶ್ ಇದೆ. ನೋಡಿ ಫ್ರೆಂಡ್ಸ್, ಈ ದೇವಿಯ ಭವ್ಯವಾದ ವಿಗ್ರಹ ಹೇಗೆ ಕಾಣ್ತಾ ಇದೆ ನೋಡಿ, ಎಷ್ಟು ಮನೋಹರವಾಗಿರ್ತದೆ. ಇಲ್ಲಿಗೆ ಬಂದು ಈ ಮಣ್ಣನ್ನು ಸ್ಪರ್ಶ ಮಾಡಿದರೆ ಸಾಕು, ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತದೆ. ಅದು ಇಲ್ಲಿ ಮಾತ್ರ ಸಾಧ್ಯ. ನೋಡಿ ಫ್ರೆಂಡ್ಸ್, ನಾವೀಗ ದೇವಿಯ ಹತ್ತಿರಕ್ಕೆ ಬಂದಿದ್ದೇವೆ. ಇದು ಸುಮಾರು ಅರವತ್ತಡಿ ಎತ್ತರ ಇದೆ ನೋಡಿ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಈ ದೇವಿಯ ವಿಗ್ರಹವನ್ನು ಪಂಚಲೋಹಗಳಿಂದ, ಹಾಗೂ ಹಿಂದಿರುವ ಸಿಂಹವನ್ನು ಸಹ ಪಂಚಲೋಹದಿಂದ ಮಾಡಿದ್ದಾರೆ. ಇಲ್ಲಿ ರಾತ್ರಿ ವೇಳೆ ಕಾರಂಜಿ ಡ್ಯಾನ್ಸ್ ನೃತ್ಯ ಇರುತ್ತದೆ.
ಕಾಣಲ್ಲ.
ಭಕ್ತಾದಿಗಳು ಬಂದು ನೋಡಿ ಆನಂದಿಸಬೇಕಾಗಿ ವಿನಂತಿ. ಹಾಗೂ ಇಲ್ಲಿಗೆ ಬಂದಿರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರುತ್ತದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಇಲ್ಲಿ ಊಟ ಸಿಗುತ್ತದೆ. ಯಾವ ಟೈಮ್ ಬೇಕಾದರೂ ನೀವು ಊಟ ಮಾಡ್ಕೊಂಡು ಹೋಗ್ಬೋದು ಅಂತ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಭಕ್ತಾದಿಗಳು ಕೊಟ್ಟಿರುವ ಪಾತ್ರೆಗಳು ಇವೆ. ಇವು ದೇವಿಯ ವಿಗ್ರಹ ಮಾಡಲು ಕೊಟ್ಟು ಹೆಚ್ಚಾಗಿರುವ ಪಾತ್ರೆಗಳು. ನೋಡಿ ಫ್ರೆಂಡ್ಸ್, ದೇವಿಯ ಪಾದಗಳು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಪಾದಗಳನ್ನು. ನೋಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ನೀವೊಂದ್ಸರಿ ಬಂದು ಈ ಪಾದ ಮುಟ್ಟಿ ಹೋಗಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ತವೆ. ನೋಡಿ ಫ್ರೆಂಡ್ಸ್, ಈ ದೇವಿಯ ವಿಗ್ರಹವು ಹಿಂಬದಿಯಿಂದ ನೋಡಿದರೆ ಈ ಥರ ಕಾಣುತ್ತದೆ. ಎಷ್ಟು ನಯನ ಮನೋಹರವಾಗಿ ಕೆತ್ತಿದ್ದಾರೆ ನೋಡಿ ಈ ವಿಗ್ರಹ.
ನೋಡಿ ಫ್ರೆಂಡ್ಸ್, ನಾವಿವಾಗ ಚಾಮುಂಡಿ ದೇವಿಯ ವಿಗ್ರಹ ನೋಡಿಕೊಂಡು ಇಲ್ಲೇ ಹತ್ರದಲ್ಲಿರೋ ಬಸಪ್ಪನ ಸನ್ನಿಧಿಗೆ ಬಂದಿದ್ದೀವಿ. ಒಳಗಡೆ ಬಸಪ್ಪ ಇದೆ, ಬನ್ನಿ ನೋಡ್ಕೊಂಬರೋಣ, ಅದ್ರ ದರ್ಶನ ಮಾಡಿ ಪುನೀತರಾಗೋಣ ಬನ್ನಿ. ಇದೇ ನೋಡಿ ಫ್ರೆಂಡ್ಸ್ ಬಸಪ್ಪನ ಸನ್ನಿಧಿ. ಬನ್ನಿ, ಒಳಗಡೆ ಒಂದು ಬಸವಣ್ಣ ಇದೆ, ನೋಡ್ಕೊಂಬರೋಣ. ಅದು ಆಶೀರ್ವಾದ ಮಾಡುತ್ತೆ, ನಮ್ಮ ಕಷ್ಟ ಏನಿದ್ರು ಇದ್ರೂ ಅದು ಒಡೆದೋಡ್ಸುತ್ತೆ. ಬನ್ನಿ ಬಸವನ ದರ್ಶನ ಮಾಡಿ ಪಾವನರಾಗೋಣ. ನೋಡಿ, ಇಲ್ಲಿ ಭಕ್ತಾದಿಗಳು ಬಸವನ ಹಣೆಗೆ ಕೊಂಬಿಗೆ ಎಲ್ಲ ಹಣವನ್ನು ಪಿನ್ ಮಾಡಿ ಹಾಕ್ತಾರೆ. ಭಕ್ತರು ಹರಕೆ ಮಾಡ್ಕೊಂಡಿರ್ತಾರೆ, ನಮ್ಮ ಕಷ್ಟ ಏನಾದರೂ ಪರಿಹಾರ ಮಾಡಿದರೆ ನಿಮಗೆ ಇಷ್ಟು ಹಣ ಕೊಡ್ತೀವಿ, ಈ ಥರ ಹರಕೆ ಮಾಡ್ಕೊಂಡಿರ್ತಾರೆ. ಅವರು ತಮ್ಮ ಕಷ್ಟ ತೀರಿದ ಬಳಿಕ ಹಣವನ್ನು ತಂದು ಅದರ ಕೊಂಬಿಗೆ ಹಾಕುತ್ತಾರೆ.
ನಡೆ ನಡೆ, ನೀಟಾಗಿ ಹೋಗು.
ನೋಡಿ, ಹರಕೆ ಮಾಡ್ಕೊಂಡಿರೋ ಭಕ್ತರು ನೋಟಿನ ಕಂತೆಗಳನ್ನು ಈ ರೀತಿ ಬಸವನಿಗೆ ಹಾಕಿ ಸಂತೋಷ ಪಡ್ತಾರೆ. ನೋಡಿ ಎಷ್ಟು ನೋಟಿನ ಕಂತೆ ಹಾಕಿದ್ದಾರೆ ಅಂತ.
ಇವಾಗ ನಾವು ಬಸಪ್ಪನ ನೋಡ್ಕೊಂಡ್ ಬಂದ್ವಿ. ಬನ್ನಿ, ಬಸವಪ್ಪನನ್ನು ಸಾಗಿಸುವ ವಾಹನ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಇದೇ ನೋಡಿ, ಬಸವಣ್ಣನ ಬೇರೆ ಕಡೆ ಸಾಗಿಸ್ಬೇಕು ಅಂದರೆ ಈ ವಾಹನದಲ್ಲೇ ಸಾಗಿಸೋದು. ಬೇರೆ ಊರಿಗೆ, ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂದರೆ ಈ ವಾಹನದಲ್ಲಿ ಬಸವಣ್ಣನನ್ನು ಕರ್ಕೊಂಡು ಹೋಗ್ತಾರೆ. ನೋಡಿ, ಎದುರುಗಡೆ ಇದೆಯಲ್ಲ, ಅದು ಇನ್ನೊಂದು ಬಸಪ್ಪನ ಸನ್ನಿಧಿ. ಅದು ಇದು ಈ ಬಸಪ್ಪಕಿನ್ನ ಮೊದಲೇ ಇತ್ತು. ಅದು ಕಾಲವಾದ ನಂತರ ಅಲ್ಲಿ ಅದರ ವಿಗ್ರಹ ಮಾಡಿ ಅಲ್ಲಿ ಬಂದ ಭಕ್ತರಿಗೆ ಒಂದೊಂದು ಬಿಂದಿಗೆ ನೀರು ಹಾಕ್ತಾರೆ. ಅಲ್ಲಿ ಹರಕೆ ಮಾಡಿಕೊಂಡ ಭಕ್ತರು ಬಸಪ್ಪನ ಸನ್ನಿಧಾನಕ್ಕೆ ಹೋಗಿ ಒಂದೊಂದು ಬಿಂದಿಗೆ ನೀರು ಹಾಕಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ತಾರೆ. ಇಲ್ಲಿ ನೋಡಿ, ರಾಶಿ ರಾಶಿ ತೆಂಗಿನಕಾಯಿ ಬಿದ್ದಿದೆ.
ಏ ಶಾಂತಕುಮಾರ್, ನೀನು ಬ- ಬರ ಅಲ್ಲೇ ಇರು.
ಇದೆಲ್ಲ ಭಕ್ತರು ಹರಕೆ ಮಾಡಿಕೊಂಡು ಇಲ್ಲಿ ತಂದು ಕಟ್ಟಿರ್ತಾರೆ ತೆಂಗಿನಕಾಯಿ. ತಮ್ಮ ಕಷ್ಟ ತೀರಿದ ಬಳಿಕ ಬಂದು ಈ ತೆಂಗಿನಕಾಯಿ ಕಟ್ಟಿ ಹೋಗ್ತಾರೆ.
ಹಾ ಹಾ ಹಾ
ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇದ್ರೊಳಗಡೆ ವಿಗ್ರಹ ಇದೆ. ಈ ದೇವಸ್ಥಾನದೊಳಗಡೆ ವಿಡಿಯೋ ಅಲೋ ಇಲ್ಲ, ಆದ್ರಿಂದ ನಾವು ಹೊರಗಡೆನೆ ವಿಡಿಯೋ ಮಾಡ್ತಿದ್ವಿ. ಒಳಗಡೆ ಹೋಗೋಕ್ಕಾಗಲಿಲ್ಲ, ಆದ್ರಿಂದ ದಯವಿಟ್ಟು ಕ್ಷಮಿಸಿ. ಇಷ್ಟ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾ.
ಬನ್ನಿ, ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು.